ಇವತ್ತಿನ ದಿನ ಹೆಣ್ಮಕ್ಳು ಭಾರಿ ಖುಷಿಯಾಗಿ ಬಂದು ಓಟ್ ಹಾಕ್ತಾಯಿದ್ದಾರೆ ಕಾಂಗ್ರೆಸ್ಗೆ. ಯಾಕೆ ಹಾಕ್ತಾರೆ ಅಂದರೆ, ಎಷ್ಟೋ ನೋವೊಳಗಿದ್ರು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ 2000 ರೂಪಾಯಿ ಬರೋ ಫ್ರೀ ಕೊಡುತ್ತೆ. ಮತ್ತು ಇನ್ನೊಂದು ಖುಷಿ, ಬಸ್ಸಿಗೆ ಫ್ರೀ. ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಏನೋ ಹೋಗ್ಬೇಕಂತ ಒಂದು ಯಜಮಾನ್ರ ಹತ್ತಾಗಲಿ ತಾಯಿ ತಂದೆ ಕಾಸು ಕೇಳೋಕ್ಕೆ ಬೇಜಾರು ಇರುತ್ತೋ ಇಲ್ವೋ, ಖುಷಿ ಒಳಗೆ ನಮ್ಮ ಸರ್ಕಾರ ಇವತ್ತು ಫ್ರೀ ಇದೆ ಅಂತ ಆನಂದವಾಗಿ ಬಸ್ ಹತ್ತು ಹೋಗ್ತಾರೆ. ಅದು ಒಂದು ಖುಷಿ ಇದೆ. ಮತ್ತು ಅಕ್ಕಿ ಕಾಸು ಒಬ್ರಿಗೆ 170 ರೂಪಾಯಿ ಥರ ಕೊಡ್ತಾರೆ, ಅದು ಖುಷಿ ಇದೆ. ಮತ್ತು ಎಲ್ಲದಕ್ಕಿಂತ ಎಷ್ಟೋ ಮನೆ ಒಳಗೆ ಕರೆಂಟ್ ಬಿಲ್ ಕಟ್ಟಿದ್ರೆ ಕರೆಂಟ್ ಕಿತ್ತಾಕ್ಬಿಡ್ತಾಯಿದ್ರು. ಇವತ್ತು ಅವರು ಆನಂದವಾಗಿ ಖುಷಿಯಾಗಿದ್ದಾರೆ. ಕರೆಂಟ್ ಫ್ರೀ, ಆಮೇಲೆ 2000 ರೂಪಾಯಿ ಫ್ರೀ, ಬಸ್ಸು ಫ್ರೀ, ಅಕ್ಕಿ ಕಾಸು, ಮತ್ತು ವಿದ್ಯಾವಂತರಿಗೆ ಅದೊಂದು 5 ಯೋಜನೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದರಿಂದ ಯಶಸ್ವಿ ಆಗಿದೆ, ಅದು ಎಲ್ಲರಿಗೂ ಖುಷಿಯಾಗಿದ್ದಾರೆ. ಮತ್ತು ಇನ್ನೊಂದು ಯೋಜನೆ ಬೇರೆ ಬಿಟ್ಟಿದ್ದಾರೆ ಈಗ 1 ಲಕ್ಷ ಕೊಡೋದು. ಇದು ಒಂದು 2000, ಅದು 12 ತಿಂಗಳಿಗೆ 8,500 ರೂಪಾಯಿ, 10,500 ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳಿಗೆ. 1ನೇ ತಾರೀಕು ಆದರೆ ಪ್ರತಿ ತಿಂಗಳು ಹೆಣ್ಮಕ್ಳ ಖಾತೆಗೆ ಬ್ಯಾಂಕ್ ಒಳಗೆ ಟಕ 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 ಅಂತ ಹೋಗಿ ಬೀಳುತ್ತೆ. ಭಾರಿ ಆನಂದವಾಗಿದ್ದಾರೆ. ಈ ಸತಿ ನಮ್ಮ ವಿಜಯನಗರ ಕ್ಷೇತ್ರ ಎಂ ಕೃಷ್ಣಪ್ಪ ಅವರು ಮತ್ತು ಗೋವಿಂದರಾಜನಗರ ಕ್ಷೇತ್ರದ ಪ್ರಿಯಾ ಕೃಷ್ಣ ಅವರು, ಇವರು ಇಬ್ಬರಿಂದ ಸೇರಿ ಮತ್ತು ಪ್ರದೀಪ್ ಅವರು, ಇವರು ಹಿಂದೆ ಸೇರಿ ಮತ್ತು 8 ಕ್ಷೇತ್ರದೊಳಗೆ ಹೆಣ್ಮಕ್ಳು ಆನಂದವಾಗಿ ಕಾಂಗ್ರೆಸ್ಗೆ ಸೋಮಾರೆಡ್ಡಿಗಾಗಿ ಗೆಲ್ಲಿಸ್ಬೇಕಂತ ಭಾರಿ ಖುಷಿಯಾಗಿದ್ದಾರೆ. ಈ ಸತಿ ಸೋಮಾರೆಡ್ಡಿ ಗೆದ್ದಿದ್ರೆ ನಮ್ಮ ಪಾರ್ಲಿಮೆಂಟಲ್ಲಿ ಕರ್ನಾಟಕ ಬಗ್ಗೆ ಮಾತಾಡೋಕೆ ಒಂದು ಹೆಣ್ಮಗಿದೆ ಅಂತ ಟೇಬಲ್ ತಟ್ಟಿ ಕೇಳೋಕ್ಕೆ ಒಬ್ಬರು ಹೆಣ್ಮಗಿದ್ದಾರಂತ. ಅವರು ಪ್ರಿಯಾ ಸೋಮಾರೆಡ್ಡಿ ಗೆದ್ದರೆ ಅದು ಸೋಮಾರೆಡ್ಡಿಗಿನ್ನ ನಮ್ಮ ಎಂ ಕೃಷ್ಣಪ್ಪರು ಮತ್ತು ಪ್ರಿಯಾ ಕೃಷ್ಣ ಗೆದ್ದಂಗೆ ನಮ್ಮ ಕ್ಷೇತ್ರದೊಳಗೆ. ಅದು ಆನಂದವಾಗಿ ಹೆಣ್ಮಕ್ಳು ಖುಷಿಯಾಗಿ ಹೋಗಿ ಓಟ್ ಹಾಕ್ತಾಯಿದ್ದಾರೆ ಸರ್. ಯಾರನ್ನ ಕೇಳಿ, ನೀವೇ ಬೇಕಾದರೆ ಕೇಳಿ, ಆನಂದವಾಗಿ ನಗು ನಗುತ್ತಾ ಹೋಗಿ ಓಟ್ ಹಾಕ್ಬಿಟ್ಟು ಬರ್ತಾರೆ ಕಾಂಗ್ರೆಸ್ಗೆ. ಯಾಕಂದರೆ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಗ್ಯಾರಂಟಿನ ಯಾಮಾರಿಸಿಲ್ಲ, ಚೊಂಬು ಮಾಡಿಲ್ಲ, ಅವರು ಹೇಳಿದ್ದನ್ನು ನಡ್ಕೊಂಡಿದ್ದಾರೆ. ಈ 1 ಲಕ್ಷನ ಪಾರ್ಲಿಮೆಂಟಲ್ಲಿ ನಮ್ಮ ಸರ್ಕಾರ ಬಂದರೆ ಮೊದಲನೇ ಕೆಲಸ 1 ಲಕ್ಷ ಹಾಕೋದೇ ಕೆಲಸ ಸರ್. ಅವ್ರಿಗೆ ಗಾಡಿ ಕಳಿಸ್ತಾ ಇದ್ವಿ. ಕೆಲವ್ರಿಗೆ ಸರ್ಕಾರನೇ ಬಂದ್ಬಿಟ್ಟು ಏನಾಗಿದೆ, 70-80 ವರ್ಷ ಹ್ಯಾಂಡಿಕ್ಯಾಪ್ಸರ್ಗೆ ಸರ್ಕಾರನೇ ಮನೆ ಸ್ಪಾಟ್ಗೆ ಹೋಗಿ ಓಟ್ ಹಾಕೋ ಥರ, ಇಲ್ಲ ಸ್ಪಾಟ್ಗೆ ಹೋಗಿ ಬೂತ್ ತಗೊಂಡೋಗಿ ಓಟ್ ಹಾಕೋ ಥರ ಮಾಡಿದ್ವಿ, ಹಾಕಿದ್ದಾರೆ, ಸರ್ಕಾರ ಮಾಡಿದೆ.
ಆಮೇಲೆ ವೀಲ್ ಚೇರು,
ಈಗಾಗಲೇ ನಮ್ಮ ಒಳಗೆ ಒಂದು 10-12 ಜನಕ್ಕೆ ಮಾಡಿದ್ವಿ ಆ ಥರ.
ಇದು ದೇಶದ ಇವತ್ತು ಏನು ಪ್ರಗತಿ ಕಡೆ ಹೋಲಿಸಿ ನೋಡಿದಾಗ ಇದಕ್ಕೆ ಸಾಕ್ಷಿಯಾಗಿ ಇವತ್ತು ನಮ್ಮ ಮತದಾನ ಕಡೆ ನಾವು ತಿರುಗಿ ನೋಡಿದಾಗ ಏನು ಜನಗಳು ವರ್ಕಿಂಗ್ ಡೇಸ್ನಲ್ಲಿ ಎಲೆಕ್ಷನ್ ಡೇಟ್ ಬಂದಾಗ ಅವರವರ ದಿನನಿತ್ಯ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿಧಾನಗತಿಯಲ್ಲಿ, ಮಂದಗತಿಯಲ್ಲಿ ಮತದಾನ ನಡೀತಾ ಇದೆ. ಏನಿವಾಗ ಒಂದು 30% ಮತದಾನ ಆಗಿರ್ಬೋದು ಅನ್ಕೋತೀವಿ. ಯಾಕಂದರೆ ಅಂಥ ಇಲ್ಲಿನ ಬಿಸಿಲಿನ ತಾಪಮಾನವೂ ಸಹ ಜನಗಳನ್ನ ಈಚೆ ಬರೋಕ್ಕೆ ಬಿಡ್ತಾ ಇಲ್ಲ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಏನೋ ಒಂದು 65-70% ಆಗ್ಬೋದು ಅಂತ ಇದೆ. ಆದರೆ ಒಂದು ಮಾತು ಸತ್ಯ, ಜನ ತುಂಬ ನೊಂದಿದ್ದಾರೆ. ಯಾಕೆ ಅಂದರೆ ಇವತ್ತಿನ ಪರಿಸ್ಥಿತಿ, ಬೆಲೆಗಳು ಹೇಗೆ ಬಿಸಿಲು ಏರ್ತಾ ಇದೆಯೋ ಆ ಥರ ತಾಪಮಾನವಾಗಿ ಏರ್ತಾ ಇದೆ. ಜನಗಳ ಕಷ್ಟ ತುಂಬ ಕಷ್ಟಕರವಾಗಿದೆ. ತುಂಬ ಯೋಚಿಸಿ ಮತದಾನ ಮಾಡ್ತಾ ಇದ್ದಾರೆ.